ಸಮಸ್ಯೆ ಏನಿಲ್ಲ, ಕೆರೆ ನೀರು ಹೋಗೋಕೆ ದಾರಿ ಇಲ್ಲ. ಆಮೇಲೆ ಖಾಸಗಿನ ಯಾರೋ ಒಬ್ಬ ಬಂದು ಬೇರೆ ಊರಿನಿಂದ ಬಂದು ನಮ್ಮೂರವ್ರಿಗೆ ಸುಮ್ಮನೆ ಸುಳ್ಳು ಕೇಸ್ ಹಾಕಿ ಎಲ್ಲರೂ ಕಂಪ್ಲೇಂಟ್ ಕೊಟ್ಟರು ಎದುರಿಸ್ತಾನೆ. ಆಮೇಲೆ ನಾಯಿಗಳು ಬಿಡೋದು, ಯಾರೋ ಜನ ಓಡಾಡೋ ರೈತರುಗಳು ಬಂದ್ರೆ ನಾಯಿಗಳು ಬಿಡೋದು, ಆಮೇಲೆ ರೌಡಿಸಮ್ ಮಾಡೋದು ಇವೆಲ್ಲ ಮಾಡ್ತಾನೆ. ಒಳಗಡೆ ಇರೋ ರಸ್ತೆ ನಮ್ಗೆ ಹೋಗೋಕೆ ಸಾಲಕ್ಕೆ ಫಸ್ಟ್ ಆಫ್ ಆಲ್ ನಾವೇನು ಅಂತಂದ್ರೆ ಊರಿನ ಕೆರೆ ನೀರು ಹೋಗಕ್ಕೆ ಜಾಗ ಇಲ್ಲ, ಚರಂಡಿ ನೀರು ಹೋಗಕ್ಕೆ ಜಾಗ ಇಲ್ಲ. ಮಾಮೂಲಿ ಸರ್ಕಾರಿ ಜಾಗನೇ ಇದೆ, ಸರ್ಕಾರಿ ಜಾಗ ತೆರವು ಮಾಡ್ತಾ ಇದೀವಿ ಅಷ್ಟೆಲ್ಲ ಸೇರ್ಕೊಂಡು ನಾವು. ಕೋಡಿ ಅಲ್ಲ ಇದು.
ಅಧಿಕಾರಿಗಳ ಗಮನಕ್ಕೆ
ಅಧಿಕಾರಿ ಗಮನಕ್ಕೆ ತಂದಿದ್ದೀವಿ. ಅವ್ರು ಹೇಳಿದ್ರು ಈಗ ಸದ್ಯಕ್ಕೆ ನಾವು ಬರಕ್ ಪುರ್ಸೊತ್ತಿಲ್ಲ ಆಯ್ತಾ. ಈಗ ಜನ ಎಲ್ಲ ಸೇರಿ ಮಾಡಿ, ಊರ್ ಜನ ಸೇರಿ ಬಂದ್ರೆ ಊರ್ ಜನ ಒಗ್ಗಟ್ಟಾಗಿ ಸೇರಿ ನಾವು ಮಾಡ್ತಾ ಇದ್ದೀವಿ.
ಗ್ರಾಮಸ್ಥರೆಲ್ಲ ಸೇರಿ ಮಾಡ್ತಾರೆ.
ಗ್ರಾಮಸ್ಥರೆಲ್ಲ ಸೇರಿ ಮಾಡ್ತಾ ಇದೀವಿ ನಾವು.
ಹೇಳಿ ಸರ್.
ಸರ್, ಇದು ಸಾರ್ವಜನಿಕವಾಗಿ ಸಾರ್ವಜನಿಕರ ಆಸ್ತಿ. ಇಲ್ಲಿ ಕೋಡಿ ಬಿದ್ದಾಗ ನೀರು ಈ ಮುಖಾಂತರ ಹೋಗ್ಬೇಕು. ರಾಜಕಾಲುವೆ ಮೊದಲೇ ಇದ್ದಿದ್ದು. ಇತ್ತೀಚೆಗೆ ಇಲ್ಲೆಲ್ಲ ಮಣ್ಣು ಹೊಡ್ಕೊಂಡು ಇಲ್ಲಿ ರೋಡ್ ಮಾಡ್ಕೊಳಕ್ಕೆ ಎಲ್ಲ ಮಾಡ್ಬಿಟ್ಟು ಇಲ್ಲಿ ನೀರೆಲ್ಲ ಸ್ಟಾಕ್ ಆಗಿ ನಿಂತಿದೆ. ಹಂಗಾಗಿ ನಾವೇನ್ ಕೇಳೋದು ಅಂತಂದ್ರೆ, ನಮ್ಮ ರಾಜಕಾಲುವೆ ಏನಿತ್ತು ಮೊದ್ಲೇನಿತ್ತು ಪೊಸಿಷನ್, ಅದೇ ಪೊಸಿಷನ್ ಆಗಿ ಇರ್ಲಿ, ನೀರು ಸರಾಗವಾಗಿ ಹೋಗ್ಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಸಾರ್ವಜನಿಕರು ಒತ್ತಾಯದಿಂದ ಮತ್ತೆ ನಮ್ಮ ಕುಮಾರ್ ಗೌಡರು ಮೆಂಬರು, ವೀರಪ್ಪ ದೇವರು ಎಲ್ಲರೂ ಕೂಡ ಸಾರ್ವಜನಿಕರು ಒಗ್ಗಟ್ಟಾಗಿ ನಿಂತು ನಮ್ಮ ರಾಜಕಾಲುವೆನ ತೆರವು ಮಾಡ್ಕೊಂಡು ನಮ್ಮ ರಸ್ತೆಗೆ ಸುರಕ್ಷಿತವಾಗಿ ದಾರಿಯಿಂದ ಮಾಡ್ಕೊಂಡು ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ಹೋಗ್ಬೇಕು ಅಂತದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು ಇವತ್ತು ಕೆಲಸ ಮಾಡ್ತಾ ಇದೀವಿ ಸರ್.
ಸರ್, ಅಧಿಕಾರಿಗಳು ಬರ್ಬೋದು ಅಂತ ಅಧಿಕಾರಿಗಳು.
ಅಧಿಕಾರಿಗಳಿಗೆ ತಹಸೀಲ್ದಾರ್ಗೂ ಮನವಿ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗೂ ಮನವಿ ಕೊಟ್ಟಿದ್ದೀವಿ, ಮನವಿ ಮಾಡ್ತಾನೆ ಇದ್ದೀವಿ. ನೀವು ಮನವಿ ಕೊಟ್ಟಾಗ ನೀವು ತೆರವು ಮಾಡಿಸ್ಕೊಬೋದು, ಸಾರ್ವಜನಿಕರೆಲ್ಲ ಒಗ್ಗಟ್ಟಾಗಿದ್ರೆ, ನಿಮ್ಮ ಗ್ರಾಮದವರೆಲ್ಲ ಒಗ್ಗಟ್ಟಾಗಿದ್ರೆ ಅದನ್ನ ತೆರವು ಮಾಡಿಸ್ಕೊಬೋದು ಅಂತ ಹೇಳಿದ್ದಾರೆ. ಹಂಗಾಗಿ ನಾವೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು ಇದನ್ನ ಈ ಕಾರ್ಯನ ಮಾಡ್ತಾ ಇದೀವಿ ಸರ್.
ಸರ್, ಪುಟ್ಟರಾಜು ಅಂದ್ಬಿಟ್ಟು ನಮ್ಮ ಒಳಗಡೆ ಇನ್ನೂ ಒಂದು 10-15 ಜನದವು ಜಮೀನುಗಳೈತೆ. ಆ ವ್ಯಕ್ತಿ ಎಲ್ಲ ಬಳಸ್ಕೊಂಬಿಟ್ಟು ಫುಲ್ ಕಾಂಪೌಂಡ್ ಆಗ್ತಾ ಇದ್ದಾನೆ. ಆಮೇಲೆ ಕೆರೆ ನೀರು ಕೋಡಿ ಬಿದ್ರೆ ಎತ್ತು ಹೋಗಕ್ ಅವಕಾಶ ಇಲ್ಲ. ತಾಲೂಕೆ ಅದು ರೋಡ್ ಮೇಲೆ ಬಂದು ಊರೊಳಗೆ ನುಗ್ಗ ಸಂಭವ ಅದೇ. ಈಗ ಕೇಳಕ್ ಹೋದ್ರೆ ನಾಯಿಗಳು ಬಿಡೋದು, ಯಾರನ್ನೂ ಇಲ್ಲಿ ನಿಮ್ಮ ಅಪ್ಪಂದ್ ಯಾರ್ದು ಇಲ್ಲ ಅಂತ ಹೇಳೋದು. ಈಗ ಕೇಳಿದ್ರೆ ನಾವು ಕೇಳಿದಷ್ಟು ಕೊಟ್ಟೋಗ್ರಿ ಅನ್ನೋದು. ಈ ತರ ಎಲ್ಲ ದೌರ್ಜನ್ಯ ಮಾಡ್ಕೊಂಡು ನಮ್ಗೆ ಭಾರಿ ಹಿಂಸೆ ಕೊಡ್ತಾವನೆ. ಕೋಡಿ ಹಳ್ಳ ನಮ್ಗೆ ಏನಾದ್ರು ಮಾಡಿ ತೆರವು ಮಾಡ್ಕೊಡ್ಲೇಬೇಕು, ಗೊತ್ತಾಯ್ತಾ? ಈಗ ನಾವೇ ಊರವರೆಲ್ಲ ಸೇರಿ ಮಾಡಿಸ್ತಾ ಇದ್ದೀವಿ. ಇದಕ್ಕೇನ್ ಅವಕಾಶ ಕೊಡ್ತೀರೋ ಕೊಡಿ.
ನಿಮ್ಮ ಹೆಸರು?
ಪುಟ್ಟರಾಜು ಅಂದ್ಬಿಟ್ಟು.
ಮಾತಾಡ್ತಾ.